ನಾವು ಎಷ್ಟೋ ಪ್ರಾಂತ್ಯಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಕೊಟ್ಟಂತಹ ಪ್ರಾಂತ್ಯಗಳಲ್ಲಿ ವೀಕ್ಷಣೆಯನ್ನು ಮಾಡಿದಾಗ ಒಂದು ಮಾತುಗಳು ನೆನಪಾಗ್ತಾ ಇರ್ತಕ್ಕಂಥದ್ದು, ಗೋವು ಇಲ್ಲದ ಮನೆ, ಗೋವು ಇಲ್ಲದ ಮನೆ ಭೂತ ಬಂಗಲೆಯಂತೆ, ಗೋವು ಇದ್ದ ಮನೆ ಸಮೃದ್ಧಿಯ ನಿಲಯದಂತೆ, ಗೋವು ಇದ್ದ ಮನೆ ಸಮೃದ್ಧಿಯ ನಿಲಯದಂತೆ. ಮನೆ ಮನೆಯು ಬೆಳಗಲು ಗೋವೆಂಬ ಅನುಗ್ರಹ ಬೇಕು, ಜೊತೆಯಲ್ಲಿ ಗೋವಿಂದ ಸಮೃದ್ಧಿಯ ಜೀವನವು. ಗೋವು ಜ್ಞಾನದ ಸಂಕೇತದಂತೆ, ಜ್ಞಾನ ಬೇಕು. ಗೋವು ಎಲ್ಲಿ ರಕ್ಷಣೆ ಪಡ್ತದೋ ಆ ಒಂದು ಭಾಗದಲ್ಲಿ ಮನೆಯಲ್ಲಿ ಸಮೃದ್ಧಿಯ ನೆಮ್ಮದಿ ಹೇಳ್ತಕ್ಕಂಥದ್ದು ಜ್ಞಾನ ರೂಪದಲ್ಲಿ ಕಂಗೊಳಿಸ್ತದೆ. ಜ್ಞಾನವಿಲ್ಲದ ಮನೆ ಜ್ಞಾನವಿಲ್ಲದ ಮನೆ ವಿಜ್ಞಾನಕ್ಕೆ ಸಮ. ಜ್ಞಾನವಿಲ್ಲದ ಮನೆ ವಿಜ್ಞಾನಕ್ಕೆ ಸಮ. ವಿಜ್ಞಾನವೆಂದರೆ ಜ್ವಾಲಾಮುಖಿಯಂತೆ ಸುಡುತ್ತೆ. ವಿಜ್ಞಾನವೆಂದರೆ ಜ್ವಾಲಾಮುಖಿಯಂತೆ ಸುಡುತ್ತದೆ. ಜ್ಞಾನವಿದ್ದ ಮನೆ ಜ್ಯೋತಿಯ ರೂಪದಂತೆ. ಜ್ಞಾನವಿದ್ದ ಮನೆ ಜ್ಯೋತಿಯ ರೂಪದಂತೆ. ಬೆಳಕ ಚೆಲ್ಲಿ ಬೆಳಕಿನಲ್ಲಿ ಸಾಗುವುದು ಜೀವನ. ಬೆಳಕ ಚೆಲ್ಲಿ ಬೆಳಕಿನಲ್ಲಿ ಸಾಗುವುದು ಜೀವನ.
ಹಾಗಾಗಿ ಗೋಮಾತೆ ಹೇಳ್ತಕ್ಕಂಥದ್ದು ಎಲ್ಲಿ ಸಮೃದ್ಧಿಯಿಂದ ಇರ್ತದೋ ಆ ಮನೆ ಬೆಳೆಯುತ್ತದೆ. ಮತ್ತು ಯಾವ ಭಾಗದಲ್ಲಿ ಗೋವುಗಳು ನಶಿಸ್ತವೋ ಅಲ್ಲಿ ಸಮಸ್ಯೆಗಳು ಸುರು ಮಳೆ ಬರ್ತಾ ಇರ್ತದೆ. ಈಗಿನ ಈಗ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಅಲ್ಲಿ ಒಂದೊಂದು ಮನೆಗಳಲ್ಲಿ ಗೋವುಗಳು ಕಾಣಿಸುತ್ತೆ. ಮುಂಚೆ ಆದರೆ ಪ್ರತಿಯೊಂದು ಮನೆ ಹೊಲಗಳಲ್ಲಿ ಕಾಣಿಸ್ತಾ ಇದ್ದವು. ಆ ಎಲ್ಲೆಲ್ಲಿ ಮನೆಗಳು ಕಾಣಿಸುತ್ತೋ ಆ ಮನೆಗಳಲ್ಲಿ ಒಂದು ನೆಮ್ಮದಿಯ ವಾತಾವರಣ ಹೇಳ್ತಕ್ಕಂಥದ್ದು ಇರತಕ್ಕಂಥದ್ದನ್ನು ನಮ್ಮ ಕಣ್ಣಲ್ಲಿ ನಾವು ನೋಡಿರ್ತಕ್ಕಂಥದ್ದು. ಎಲ್ಲೆಲ್ಲಿ ಇರುವುದಿಲ್ಲವೋ ಆ ಮನೆಯಲ್ಲಿ ಭೂತಗಳ ಸುರಿಮಳೆ ಇದ್ದ ಹಾಗೆ ಒಬ್ಬರು ಹೇಳಿದ್ದು ಇನ್ನೊಬ್ಬರಿಗಾಗಲ್ಲ, ಇನ್ನೊಬ್ರು ಹೇಳಿದ್ದು ಮತ್ತೊಬ್ಬರಿಗಾಗಲ್ಲ, ಆರೋಗ್ಯದ ಸಮಸ್ಯೆ ಇತ್ಯಾದಿ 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 ತಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಣವಿದ್ದರೂ ಇಲ್ಲದ ಪರಿಸ್ಥಿತಿಯ ಜೀವನ, ನೆಮ್ಮದಿ ಇಲ್ಲದ ಬಾಳು ಇನ್ನೇಕೆ?